ಆ್ಯಕ್ಚುಲಿ ಇವತ್ತು ನಾವೆಲ್ಲ ಹೋಗ್ತಾ ಇದ್ದೀವಿ ಗೊತ್ತಾ?
ಏನಂದೆ ಇನ್ನೊಂದ್ಸಲ ಹೇಳು.
ಬನ್ನಿ, ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ.
ಯಾವ ಇವು ಇವೆಲ್ಲ?
ಮನೆಯಿಂದ ಅದು ತುಂಬಾನೇ ಹತ್ರ. ಆ ಪ್ಲೇಸ್ಗೆ ಎಲ್ಲರೂ ಬರ್ತಾರೆ, ತುಂಬ ದೂರದಿಂದ ಬರ್ತಾರೆ. ಮತ್ತೆ ಹೇಳ್ಕೋಬೇಕು ಅಂದ್ರೆ ಇವತ್ತಂತೂ ಇವತ್ತು ಸಂಡೇ ತುಂಬಾನೇ ಕ್ರೌಡ್ ಇರತ್ತೆ. ಎಲ್ಲಿ ನೋಡಿದ್ರು ಜನಸಾಗರ. ನಾ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಗೆಸ್
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಮಾಡಿರ್ತೀರಾ ಅಂತ ಅನ್ಕೋತೀನಿ. ಆ ಬನ್ನಿ, ನಾ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಕಮ್ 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 ಬೇಗ. ಆ್ಯಕ್ಚುಲಿ ಕಾರಿತ್ತು, ಕಾರಲ್ಲಿ ಹೋಗ್ತಾ ಇಲ್ಲ, ಬೈಕಲ್ಲೇ ಹೋಗ್ತಾ ಇದ್ದೀವಿ. ಯಾಕೆಂದ್ರೆ ಇಲ್ಲಿ ತುಂಬಾನೇ ಟ್ರಾಫಿಕ್ ಇರುತ್ತೆ ಸಂಜೆ ಟೈಮು, ರಿಟರ್ನ್ ಬರೋಕ್ಕಾಗಲ್ಲ. ಹಾಗಾಗಿ ಬೈಕಲ್ಲೇ ಹೋಗ್ತಾ ಇದ್ದೀವಿ. ಓಕೆ, ಎಲ್ಲಿ ಅಂತ ನಿಮಗೆ ಹೇಳ್ತೀನಿ. ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತ ಹೇಳಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ
ಒಂದ್ ಪ್ಲೇಸ್ಗಂತೂ ಹೋಗೋದ ಮರಿಲೇಬೇಡಿ. ಲೇಟ್ ಆದ್ರೂ ಪರವಾಗಿಲ್ಲ, ಅಲ್ಲಿ ನಿಂತ್ಕೊಂಡು ಅದನ್ನ ನೋಡ್ಕೊಂಡೇ ಹೋಗೋದೇ ಬೆಸ್ಟು. ಅದು ಯಾವ್ದು ಅಂತಾನೆ ಹೇಳ್ತೀನಿ. ಆಕ್ಚುಲಿ ನಾನು ಇಲ್ಲಿ ಬಂದಾಗ್ಲಿಂದ ನಾನು ನಾನು ಒನ್ ಟೈಮು ಹೋಗಿಲ್ಲ.
Congratulation brother.
ಬಟ್ ಇವತ್ತು ನಾನು ನಿಮಗೋಸ್ಕರ ನಾನು ಆ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ನೋಡಿ, ಈಗ ನಾವು ಟ್ರಾಫಿಕಲ್ಲಿ ಇದ್ದೀವಿ. ಹಾಗೆ ನಮ್ಮ ಇಂಡಿಯಾ ಫ್ಲಾಗು ರಾಜ ಇದೆ. ಹಾಗೇನೆ ಒಂದು ಸಲ್ಯೂಟ್ ಮಾಡಿಬಿಡಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ನೋಡಿ ನೋಡಿ ಜನ ಎಷ್ಟಿದೆ, ಟ್ರಾಫಿಕ್ ಎಷ್ಟಿದೆ. ಇದಕ್ಕೋಸ್ಕರನೇ ನಾವು ಕಾರ್ ತಗೊಂಡ್ ಬಂದಿಲ್ಲ. ಸ್ಕೂಟರ್ ಆದ್ರೆ ನಾವು ಸೈಡಲ್ಲಿ ಹೋಗ್ಬೋದು, ಕಾರ್ ಆಯ್ತು ಅಂತಂದ್ರೆ ಹೋಗಕ್ಕಾಗಲ್ಲ. ಸೊ ತುಂಬಾ ಟ್ರಾಫಿಕ್ ಇದೆ. ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಾ ಇರ್ತೀರಾ, ಈ ಟ್ರಾಫಿಕ್ನ ನೋಡ್ತಾ ಇದ್ರೆ ನಿಮ್ಗೆ
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಏನ್ ಅನ್ಸುತ್ತೆ? ಈ ಟ್ರಾಫಿಕ್ ಅಲ್ಲಿ ಯಾರ್ಯಾರು ತಗ್ಲಾಕೊಂಡಿರ್ತೀರಾ, ಅವರು ಕಾಮೆಂಟ್ ಮಾಡಿ. ಎಸ್, ಫೈನಲಿ ನಾವು ಬಂದಿದ್ದು ಚೆನ್ನೈ the famous Marina ಬೀಚ್ಗೆ.
No comments, no comments.
ನೋಡಿ, ಸಂಡೇ ಎಷ್ಟು ಕ್ರೌಡ್ ಇದೆ. ಹಾಗೇನೆ ಇದೇನಪ್ಪಾ ಮಂಡ್ಯದವರು ಚೆನ್ನೈಗೆ ಇಷ್ಟು ಬೇಗ ಬಂದ್ರು ಅಂತ ಅನ್ಕೋಬೇಡಿ. ನಾನು ಯಾಕೆ ಇಲ್ಲಿ ಚೆನ್ನೈಲಿ ಇದ್ದೀನಿ ಅನ್ನೋದನ್ನ ನಿಮ್ಗೂ ಗೊತ್ತು. ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಕ್ಲಾರಿಟಿ ಗೊತ್ತಾಗತ್ತೆ. ಇವತ್ತು ತುಂಬಾನೇ ಮೋಡ ಇದೆ, ಹಾಗಾಗಿ
ನನ್ ಮೇಲೆ ಆಣೆ ಇಟ್ಟೇಳು.
ಟೂ ಡೇಸ್ ಇಂದ ಬಿಸಿಲೇನಿಲ್ಲ, ತುಂಬಾನೇ ಆರಾಮಿದೆ. ಹಾಗಾಗಿ ಕೂಲಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲ ಅಂದ್ರೆ ಬಿಸಿಲಲ್ಲಂತೂ ದೇವರಾಣೆ ಇಲ್ಲಂತೂ ಬರಕ್ಕೆ ಆಗ್ತಿರ್ಲಿಲ್ಲ. ನಾವು ಆಲ್ರೆಡಿ ಮುಗಿಸ್ಕೊಂಬಂದು ಒನ್ ಅಂಡ್ ಹಾಫ್ ಮಂತ್ ಆಯ್ತು. ಒನ್ ಅಂಡ್ ಹಾಫ್ ಮಂತ್ ಇಂದ ಹೊರಗಡೆನೆ ಬಂದಿರ್ಲಿಲ್ಲ. ಏನಕ್ಕೆ ಅಂತ ಎಲ್ಲಾರ್ಗೂ ಗೊತ್ತು, ಏನ್ ಇಶ್ಯೂ ಇತ್ತು ಅಂತ. ಬಟ್ ಇವತ್ತು ಫ್ರೀ ಮಾಡ್ಕೊಂಡು ನಮ್ಮ ಮನೆಯವರು ನಮ್ಮನ್ನ ಮರೀನಾ ಬೀಚಿಗೆ ಕರ್ಕೊಂಡು ಬಂದಿದ್ದಾರೆ. ಬನ್ನಿ ಎಂಜಾಯ್ ಮಾಡೋಣ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಎಸ್, ಈಗ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಅದು ಬಂದು ಲೈಟ್ ಹೌಸ್. ಈ ಸಂಡೇ ಆಗಿರೋದ್ರಿಂದ ಇವತ್ತು ತುಂಬಾನೇ ಕ್ರೌಡ್ ಇದೆ, ಹಾಗಾಗಿ ನಾವು ಅಲ್ಲಿ ಹೋಗಕ್ಕಾಗ್ತಾ ಇಲ್ಲ. ನಿಮ್ಗೆ ಮೊದಲೇ ಹೇಳಿದ್ದೆ ವಿಡಿಯೋದಲ್ಲಿ, ನಾನು ನಿಮ್ಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ವ್ಯೂ ಚೆನ್ನಾಗಿರತ್ತೆ ಅಂತ. ಸಾರಿ, ಈ ಟೈಮ್ ಆಗ್ಲಿಲ್ಲ. ನೆಕ್ಸ್ಟ್ ಟೈಮ್ ನಾನು ನಿಮ್ಗೆ ಅಲ್ಲಿ ನಿಂತ್ಕೊಂಡು ಫುಲ್ ಏನಿದೆ ಮರೀನಾ ಬೀಚ್ ವ್ಯೂಸ್ನ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಕಡಲ ಕಿನಾರೆ ಎಷ್ಟು ಚಂದ ಇದೆ, ಚಂದ ಉಂಟಲ್ಲ. ಎಲ್ಲಿ ನೋಡಿದರೂ ನೀರು,
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಸಮುದ್ರ, ಅಲೆಗಳು. ನನ್ನ ಮಗಳು ಯಾಕೋ ಓಡಿ ಹೋಗ್ತಾ ಇದ್ದಾಳೆ. ಅವಳಿಗೆ ಒಂದ್ಸಲಿ ಅಲೆ ಬಂದು
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಹೊಡೆದಿತ್ತು, ಆ ಭಯಕ್ಕೆ ಅವಳು ಏನ್ ಮಾಡ್ತಾ ಇದ್ದಾಳೆ, ಅಲ್ಲಿಗೆ ಹೋಗ್ತಾ ಇಲ್ಲ.
ಬರೀ ಇಂಥದೆಯಾ.
ಕಡಲ ಕಿನಾರೆಯಲ್ಲಿ ಕುಳಿತು ಮಾತಾಡೋಣ ತುಸು ಹೊತ್ತು. ಎಷ್ಟು ಚಂದ ಇದೆಲ್ಲ ಕವಿತೆ. ನನ್ ಗಂಡ ಆ ಅಂತ ಇದ್ದಾರೆ. ಕವಿತೆ ಹೇಳ್ದಿರಿ ಕವಿತೆ.
ಬೋಳಿ ಮಗನಿಗೆ ಅರ್ಥವಾಗುತ್ತದೆ.
ಹಸ್ಬೆಂಡ್ ಹೇಳ್ತಾ ಇದ್ದಾರೆ, ಈ ಮಣ್ಣಲ್ಲಿ ಮನೆ ಕಟ್ತಾರಂತೆ ನೋಡ, ಎಷ್ಟು ಚೆನ್ನಾಗಿ ಮನೆ ಕಟ್ತಾರೆ ಅಂತ.
ಏನಂದೆ ಇನ್ನೊಂದ್ಸಲ ಹೇಳು.
ನೋಡಿ, ಮಣ್ಣ ತೋಡಿತಾ ಇದ್ದಾರೆ. ಏನಮ್ಮ ನೋಡಿ, ಅಲ್ಲ ಒಂದು ಆಕ್ಚುಲಿ ಈ ತರ ಒಂದು ಮಾಡಲ್ಲೇ ಮಾಡಕ್ಕಾಗಲ್ಲ, ಇನ್ ಮನೆ ಕಟ್ತಾರಂತೆ. ಮನೆನ ಕಟ್ತೀರೇನ್ರಿ? ಮನೆನ ಎಲ್ ಕಟ್ತೀರಾ? ಕಟ್ಟಿ. ಅಬ್ಬಬ್ಬಾ, ಫೈನಲಿ ಒಂದ್ ಮನೆ ಕಟ್ಬಿಟ್ರು. ಏ ನವನಿ ಉಂಟಿಸು ಡಿಶು ಏನ್ ಮಾಡಿದ್ರಿ? ಎಲ್ಲೇ ಸಿಕ್ಕಿದ್ರು ಇಂಥವ್ರಿಗೆ ಸಹಾಯ ಮಾಡೋದ, ನಮ್ ಕೈಲಾದಷ್ಟು ಎಲ್ಲೆಲ್ಲೋ ಖರ್ಚು ಮಾಡ್ತೀವಂತೆ. ಈ ತರ ಹೆಲ್ಪ್ ಮಾಡಿ, ಏನಾಗಲ್ಲ, ಏನೂ ಕಳ್ಕೋದಿಲ್ಲ, ಈ ತರ ಹೆಲ್ಪ್ ಮಾಡಿ.
No comments, no comments.
ನನ್ ಮಗಳು ನೋಡಿ ಚೋಟ ನವನಿ ಆಗ್ಬಿಟ್ಲು. ಏ ಬೇಬಿ, ಏನಾದ್ರಿ ನೀವು? ಮಣ್ಣು ಚೋಟ ಬೇಬಿ ನಿನ್ನ.